ಆತ್ಮೀಯ ರೈತ ಬಂದವರೇ, ಎಲ್ಲರಿಗೂ ನಮಸ್ಕಾರ. ಪ್ರಸ್ತುತ ನಾವು ನಮ್ಮದೇ ತೋಟದಲ್ಲಿದ್ದೀವಿ. ನಾನು ನಿಮ್ಮ ರೈತ ಮಿತ್ರ ಧರಣೇಶ್ ಸಿಕೆ. ನಮ್ಮ ಮನೆ ಹತ್ರ ಲಾಸ್ಟ್ ಟೈಮು ಎರಡು ತಿಂಗಳಿಂದ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ನಮ್ಮ ವಿನಯ್ ಶಾಸ್ತ್ರಿಗಳು ಅಂತ ಹೇಳ್ಬಿಟ್ಟು ತೆಂಗಿನ ಮರಗಳು ಕಾಣಿಸ್ಬೋದು. ಇವತ್ತಿನ ಈ ವಿಡಿಯೋ ಇದರಲ್ಲಿ ಬಂದ್ಬಿಟ್ಟು ಬಾಳೆ ಬಾಳೆ ಹಾಕ್ಬೇಕಾದ್ರೆ ವೀಡಿಯೋ ಮಾಡಿದ್ದು, ಮತ್ತು ಇವತ್ತು ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಮಧ್ಯದಲ್ಲಿ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಇವತ್ತು ಬಂದ್ಬಿಟ್ಟು ಆಗಸ್ಟ್ ಆರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ ಐದು. ಬಾಳೆ ಈ ರೀತಿ ಇದೆ. ಈ ವಿಡಿಯೋ ಮಾಡ್ತಿರೋದು ಮೇಯ್ನ್ ಏನಪ್ಪ ಅಂತ ಅಂದರೆ, ಇಲ್ಲಿ ಕಾಣಿಸ್ಬೋದು, ಇಲ್ಲೆಲ್ಲ ಕಾಲೇಜ್ ಈ ವರ್ಷ ತೆಂಗಿನ ಸಸಿ ಕಟ್ಟಿದ್ದೀನಿ ನೋಡಿ. ಸೊ ಕಾರಣ ಏನಂತ ಅಂದರೆ, ಈ ವಿಡಿಯೋ ಮಾಡ್ತಾ ಇರೋದು ಒಂದು ಸ್ಪೆಷಲ್ ವಿಡಿಯೋ ಇದು. ಮೇಯ್ನಾಗಿ ಬಂದ್ಬಿಟ್ಟು ಏನಪ್ಪ ಅಂತ ಅಂದರೆ, ನಮ್ಮ ಮನೇಲಿ ಬೋರು ಅವಾಗ ಬರಗಾಲ ಬಂದು ಬೋರ್ ಇಲ್ದ ನೀರಿಲ್ದಂಗಾಗಿ ತೆಂಗಿನ ಸಸಿಗಳೆಲ್ಲ ಹೋದವು. ತೆಂಗಿನ ಮರದ ಸಸಿಗಳು ಈ ಕಡೆ ಎಲ್ಲ ನೀರಿಲ್ದಂಗಾಗಿ ನೀರಿಲ್ದಂಗಾಗಿ ಎಲ್ಲ ಹೋದವು. ಕಾಣಿಸ್ಬೋದು ಇಲ್ಲಿ, ಅಲ್ಲಿ ತೆಂಗಿನ ಮರ ಇದ್ದಾವೆ. ಸೊ ಇಲ್ಲಿ ಕಾಣಿಸ್ಬೋದು. ಬಟ್ ಆದರೆ ಸುಮಾರು ಮೂವತ್ತೈದು ವರ್ಷ ಆದ ಮೇಲಾಗೈತೆ ನೋಡಿ. ಎಂಥ ಬರಗಾಲ ಬಂದ್ರೂ ಮೈ ತುಂಬಿ ನಿಂತವಳೆ. ಯಾವ ಗೊಬ್ಬರ ಹಾಕಿಲ್ಲ, ಯಾವ ಮಣ್ಣು ಹಾಕಿಲ್ಲ. ಕಾಣಿಸ್ಬೋದು. ಮೂವತ್ತೈದು ವರ್ಷದ ನಾಟಿ ತಳಿ, I think ಇದು ರುಬೋಸ್ಟ್ ಅನ್ಕೊಂತೀನಿ. ಸೊ ಮೂವತ್ತೈದು ವರ್ಷ ಆಗೈತೆ. ಕಣ್ಣು ಕಣ್ಣಿಗೂ ಹಣ್ಣು ಕಾಣಿಸ್ಬೋದು. ಇದಕ್ಕೆ ಯಾವ ಕಟ್ಟಿಂಗು ಕೊಟ್ಟಿಲ್ಲ, ಯಾವುದೂ ಮಾಡಿಲ್ಲ. ಸೊ ಹಾಗಾಗಿ ಇಲ್ಲಿ ನಮ್ಮಲ್ಲಿ ಈ ಲೈನಿಗೆ ಏಕ ಹಾಕಿದ್ರು, ಕಾಣಿಸ್ಬೋದು. ಅದು ನಮ್ಮ ಮನೆ ಹಿಂಭಾಗ. ಅವನ್ನೆಲ್ಲ ಕೀಳ್ಸವನೆ, ನಾನು ಕೀಳ್ಸಿರಲಿಲ್ಲ, ಹಂಗೆ ಬಿಟ್ಟಿದ್ದೆ. ಸೊ ಇಲ್ಲಿ ಕಾಣಿಸ್ಬೋದು. ಇವತ್ತು ಕಾಫಿದು ಚೆರ್ರಿ ಬಂದ್ಬಿಟ್ಟು ಮುನ್ನೂರೈವತ್ತು ರೂಪಾಯಿ ಕೆ ಜಿ ಐತೆ ಡ್ರೈ. ಇದರಲ್ಲಿ ಏನಿಲ್ಲ ಅಂದರೆ ಒಂದು ನಾಲ್ಕೈದು ಕೆ ಜಿ ಸಿಗುತ್ತೆ. ಒಂದು ನಾಲ್ಕೈದು ಕೆ ಜಿ ಡ್ರೈ ಸಿಕ್ಕಿರೂ ಕಾಣಿಸ್ಬೋದು. ಇದು ಅಲ್ಲಿ ಕೆಳಗಡೆಯಿಂದನೂ ಬೇಡ, ಒಂದು ಮೂರು ಕೆ ಜಿ ಡ್ರೈ ಸಿಕ್ಕಿರೂ ಒಂದು ಸಾವಿರ ರೂಪಾಯಿ. ಒಂದು ನೂರು ಗಿಡ ಇತ್ತು ಅಂದರೆ ವರ್ಷಕ್ಕೊಂದು ಲಕ್ಷ. ಇವತ್ತು ಹೊರಗಡೆ ಹೋಗಿ ತಿಂಗ್ಳಿಗೆ ಹತ್ತು ಸಾವಿರ ಉಳ್ಸೋ ಅಂಥವ್ರಿಗೆ ಒಂದು ನೂರು ಗಿಡ ಹಾಕ್ಕೊಂಡ್ರು ಬೆಸ್ಟ್ ಅಲ್ವಾ. ಸೊ ಇಲ್ಲಿ ಏಕನು ಒಂದು, ಅಲ್ಲಿ ಕಾಣಿಸ್ಬೋದು ಎರಡು, ಮೂರು ಗಿಡ ಇಲ್ಲಿದ್ದಾವೆ. ಆ ಕಡೆ ಒಂದು ಮೂರು ಗಿಡ, ಎರಡು ಗಿಡ ಐತೆ. ಸೊ ಈಗೇನಂತ ಅಂದರೆ ಪ್ರತಿ ವರ್ಷ ಕಾಯಿ ಕುಯ್ತಿರ್ಲಿಲ್ಲ ನಾವು. ಸೊ ಹಾಗಾಗಿ ಬಿದ್ದಿರೋ ಕಾಯಲ್ಲೇ ಇಲ್ಲಿ ನೋಡ್ಬೋದು, ಸಸಿ ಕಾಣಿಸ್ತಿರ್ಬೋದು. ಇವೇ ಅಡಿಕೆ ಸಾರಿ ಕಾಫಿ ಸಸಿ. ಸೊ ಇಲ್ಲೆಲ್ಲ ಸಸಿ ಹುಟ್ಟೈತೆ. ಸೊ ಮುನ್ನ ವರ್ಷಕ್ಕೆ ಏನಂತಂದರೆ ಅದಕ್ಕೆ ಇದು ಏನಂತಂದರೆ ಐದು ವರ್ಷ ಬರಗಾಲ ತಡೆದಿದೆ. ಅಲ್ಲಿಗೆ ನಾಟಿ ತಳಿ, ಬರ ನಿರೋಧಕ ತಳಿ. ಸೊ ಬರ ನಿರೋಧಕ ತಳಿಯಾಗಿರೋದ್ರಿಂದ ಅದ್ರದ್ದು ಗುಣಲಕ್ಷಣಗಳು ಈ ತಿಪಟೂರು, ನಮ್ಮ ತುಮಕೂರು ಜಿಲ್ಲೆ ತಿಪಟೂರು ಭಾಗದಲ್ಲಿ ಸೊ ಗುಣಲಕ್ಷಣಗಳು ಕಾಣಿಸ್ಬೋದು ನಿಮಗೆ, ಕಾಯಿ ಯಾವ ರೀತಿ ಹಿಡ್ದೈತೆ ಅಂತ. ಹ್ಞೂ ಹ್ಞೂ ಒಂದು ಅಂತಲ್ಲ, ನೀವು ಯಾವ ತೊಗೊಂಡ್ರು. ಹ್ಞೂ ಸೊ ಹಾಗಾಗಿ ಏನಂತ ಡಿಸೈಡ್ ಮಾಡಿದ್ದೀನಿ ಅಂದರೆ, ಮುಂದಿನ ವರ್ಷಕ್ಕೆ ಇವನ್ನೆಲ್ಲ ನನ್ನ ಫುಲ್ ಫ್ಲ್ಯಾಟಿಗೆ ಸಸಿ ಮಾಡ್ತಿದ್ದೀನಿ. ಜೊತೆಗೆ ಎಕ್ಸ್ಟ್ರಾ ಮಿಕ್ಕುವಂಥ ಬೀಜದಲ್ಲೂ ಸಹ ಸಸಿ ಮಾಡಬೇಕಂತ ಡಿಸೈಡ್ ಮಾಡಿದ್ದೀನಿ. ಸಸಿ ನನಗಾಗಿ ಮಿಕ್ಕಿದರೆ ಸೊ ಅಬ್ಸಲ್ಯೂಟ್ಲಿ ಯಾರು ನಾಟಿ ತಳಿ ಕಾಫಿ ಹುಡುಕ್ತಾ ಇದ್ದಾರೆ, ಬರ ನಿರೋಧಕ ಮತ್ತು ಈ ಚಿತ್ರದುರ್ಗ ತುಮಕೂರು ಭಾಗಕ್ಕೆ ಬೇಕಾಗಂಥವರಿಗೆ ಖಂಡಿತವಾಗ್ಲೂ ಸಸಿ ಕೊಡ್ತೀನಿ. ಆರ್ಡ್ರ್ ಕೊಡೋರು ಕೊಡ್ಬೋದು. ಸೊ ಕಾಣಿಸ್ಬೋದು. ಈಗ ಸದ್ಯಕ್ಕೆ ಈ ಫ್ಲ್ಯಾಟಿಗೆ ಒಂದು ನೂರಿಪ್ಪತ್ತು ಗಿಡ ಕುತ್ಕೊಳುತ್ತೆ. ಸೊ ಇಲ್ಲಿ ಹುಟ್ ಹುಟ್ಟಿದೆಯಲ್ಲ, ಇಲ್ಲಿ ಕಾಣಿಸ್ಬೋದು ನೋಡಿ, ಇಲ್ಲೆಲ್ಲ ಹುಡ್ತಾ ಇದೆ ನೋಡಿ, ಅಲ್ಲೆಲ್ಲ ಹುಡ್ತಾ ಐತೆ ನೋಡಿ, ಇಲ್ಲಿ ನೋಡಿ ಇದೆ ಕಾಫಿ ಸಸಿ. ಹ್ಞೂ ಎಲ್ಲ ಹುಡ್ತಾ ಐತೆ. ಸೊ ಹುಡ್ತಿರೋದ್ರೆಲ್ಲ ಕಿತ್ತು ಈಗ ಸಸಿ ಮಾಡ್ಕೊಂತೀನಿ, ನನಗೆ ಬೇಕಾಗುವಷ್ಟು ಎಷ್ಟು ಸಿಗ್ತವೆ ಅಷ್ಟು. ಸೊ ಮುಂದಿನ ವರ್ಷಕ್ಕೆ ಈ ಗಿಡ ಐತೆ. ಸೊ ಮತ್ತಿದಾದಮೇಲೆ ನೋಡಿ ಇಲ್ಲೆಲ್ಲ ಹುಟ್ಟೈತೆ, ಇಲ್ಲೆಲ್ಲ ಎಲ್ಲೆಲ್ಲಿ ಬೀಜ ಬಿದ್ದಿದೆಯೋ ನೋಡಿ ಇಲ್ಲಿ. ಸೊ ಒಂದ ಹುಟ್ಟಿದೆ. ಈಗ ಇವನ್ನೆಲ್ಲ ಕಿತ್ತು ಸಸಿ ಮಾಡ್ತೀನಿ. ಕೆಲವು ಕಡೆ ಹಾಕಿದ್ದೀನಿ ಹಂಗೆ ಕಿತ್ತಿ ನೋಡೋಣ ಹೆಂಗೆ ಬರುತ್ತೆ ಅಂತ. ನೋಡಿ ಇಲ್ಲೂ ಇವಕ್ಕೆ ನಾವು ಯಾವ ಗೊಬ್ಬರನೂ ಹಾಕಿಲ್ಲ, ಯಾವ ನೀರು ಬಿಟ್ಟಿಲ್ಲ. ಈ ವರ್ಷ ಇಲ್ಲೂ ಕಾಣಿಸ್ಬೋದು, ಪ್ರೂನಿಂಗ್ ಮಾಡಿಲ್ಲ. ಮುಂದಿನ ವರ್ಷಕ್ಕೆಲ್ಲ ನೀಟಾಗಿ ಪ್ರೂನಿಂಗ್ ಮಾಡ್ತೀನಿ ಗಿಡ. ಕಾಣಿಸ್ಬೋದು ನೋಡಿ ಎಷ್ಟು ಹತ್ರಕ್ಕೆ ಹೋಗೈತೆ, ಕಾಯಿ ಹಿಡ್ದೈತೆ. ಸೊ ನಮ್ಮ ಭಾಗದಲ್ಲೂ ಕಾಫಿ ಬರುತ್ತೆ. ಅಲ್ಲೆರಡು ಗಿಡ ಐತೆ. ಈ ವಿಡಿಯೋ ಮಾಡ್ತಿರೋ ಮೂಲ ಉದ್ದೇಶ ಏನಂತಂದರೆ, ಯಾರು ಕಾಫಿ ಸಸಿ ಈ ತಿಟ್ಟು ಅಡಿಕೆ ಮಧ್ಯದಲ್ಲಿ ಹಾಕ್ಲಿಕ್ಕೆ ನೋಡಿ, ಅದೇ ಬಿಟ್ಟು ಈ ವರ್ಷ ಬೆಲೆ ಕಿತ್ತಿರೋದು ಇಷ್ಟು ದೊಡ್ಡದಾಗಿ ಬೆಲೆ ಬೆಳ್ಕೊಂಡು ಕುಂತೈತೆ ನೋಡಿ. ಅಲ್ಲೇ ಗಿಡ ಹುಟ್ಟಿ ಅದೇ ಹೊಡಿತೈತೆ. ಇದು ಈ ವರ್ಷ ಕಾಯಾಗಿಲ್ಲ, ಗಿಡದೊಳಗಡೆ ಇದ್ದಿದ್ದು ಕಟಿಂಗ್ ಆಗಿರೋದ್ರಿಂದ ಎಲ್ಲ ಮುಂದಿನ ವರ್ಷಕ್ಕೆ ಕಾಯಿ ಆಗುತ್ತೆ. ಸದ್ಯಕ್ಕೆ ಪ್ರೂನಿಂಗ್ ಆಗೈತೆ. ಆ ಕಡೆ ಒಂದು ಗಿಡ ಐತೆ. ಇದು ಲೇಟಾಗಿ ಹೂವಾಗಿತ್ತು, ಇನ್ನೂ ಈಚುಗಳು. ಹ್ಞೂ ಕಾಣಿಸ್ತಿದ್ಯಾ? ಎಲ್ಲ ಇನ್ನೂ ಈಚು. ಹ್ಞೂ ಕಾಯಿ ಕೊಯ್ದಿಲ್ಲ, ಒಣಕಾಯಿ ಎಲ್ಲ ಹಂಗೆ ಐತೆ. ಸೊ ಇದಕ್ಕೂ ಎಲ್ಲ ಪ್ರೂನಿಂಗ್ ಕೊಡ್ತೀನಿ ಮುಂದಿನ ವರ್ಷಕ್ಕೆ ಕಾಯಿ ಬಿಡಿಸ್ಕೊಂಡ್ಮೇಲೆ. ಸೊ ಆರ್ಡ್ರ್ ಕೂಡ ಅಂತಾರು ಕೊಡ್ಬೋದು. ನನಗಾಗಿ ಮಿಕ್ಕಿದ್ರೆ ಮಾತ್ರ ಕೊಡ್ತೀನಿ ಅಷ್ಟೆ. ಹ್ಞೂ ಸರಿ, ಮುಂದಿನ ವೀಡಿಯೋದಲ್ಲಿ ಸಿಗೋಣ.